ನಮಸ್ಕಾರಪ್ಪ ನವಲ್ಗುಂದ ಮಂದಿ, ಹೆಂಗೈತೆ ನೋಡ್ರಿ ನಿಮ್ಮ ಶಾಸಕರು ಹೆಂಗೆ ಹೆಂಗೆ ಮಾತಾಡ್ತಾರೆ ನೋಡಿಬಿಡ್ರಪ್ಪ. ಕಾಂಗ್ರೆಸ್ನಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದರೂ ಕೂಡ ಜನರು ತಮ್ಮ ಸಮಸ್ಯೆ ಹೇಳುವಂಗೆ ಇಲ್ರಿ. ಶಾಸಕರು ನಡೆದುಕೊಳ್ಳೋ ರೀತಿ ನಿನ್ನೆಯಿಂದ ಸಾಕಷ್ಟು ವೈರಲ್ ಆಗೈತ್ರಿ. ಅಂದಂಗೆ ಆ ವಿಡಿಯೋ ಪೂರ್ತಿ ನೋಡಿರ ನೀವು? ನೋಡಿಲ್ಲಂದ್ರೆ ಮೊದಲು ಈ ವಿಡಿಯೋ ಒಂದು ಸಲ ನೋಡಿಬಿಡ್ರಪ್ಪ.
ನಾನ ಮಾಡಂತ ಹೇಳೀನಿ.
ಬಂದಾರ ಅವ್ರ ಏನ್ ಮಾಡ್ತಾರ ಮಾಡ್ಲಿ ಅಂತ.
ಮಾಡ್ಸೋ ಸಾವಿರ ಮಾಡಿದ್ರೆ ಮಾಡಿಸ್ಕೋ. ಏನು ನೀ ಏನು ನನಗೇನು ಇದಿಲ್ಲ ಅಂತ್ಕೊಂಡೆ ನಿನಗೆ?
ಸರ್, ನಾವು ನಾವು ನಿಮ್
ಏನು ಏನೇನು ಹತ್ತಿದ್ ಇಷ್ಟೆಲ್ಲ ಮಾಡತ್ತೇನಿ, ನೀನು ಪ್ರಾಮಾಣಿಕವಾಗಿ ಮಾಡತ್ತೇನೆ ಇಲ್ಲಿ ಹೇಳು.
ಏನ್ ಮಾಡ್ರಿ ಹೇಳಿ ಸರ್ ಇಲ್ಲಿ?
ಸರಿ ಮಾಡ್ಕೊ ಹೋಗಲ್ಲಿ ಸರ್, ಮಾಡ್ರ ಅದು ಮೊದಲು ಮಾಡ್ಸ್ಕೊ.
ಹಂಗಲ್ ಸರ್, ನಾವು ಎರಡ್ ಸಲ ರಿಕ್ವೆಸ್ಟ್ ಮಾಡ್ಬೇಕು ಸರ್, ಎಷ್ಟ್ ರಿಕ್ವೆಸ್ಟ್ ಮಾಡ್ಕೋಬೇಕ್ರಿ?
ನೀ ನೀ ನೀನು ಒಂದು ನಿಮಿಷ ಕೇಳಿ, ನೀ ಮಾಡ್ಕೊ ಹೋಗು.
ರಿಕ್ವೆಸ್ಟ್ ಎಷ್ಟು ಮಾಡ್ಕೋಬೇಕ್ರಿ?
ನೀನು ಚಂದಾಗಿ ಮಾತಾಡ ಕಲ್ಕೋ, ಒಂದೇದ್ ಕಲ್ಕೋ.
ಮಾತಾಡ್ದಾರ ಸರ್, ರಿಕ್ವೆಸ್ಟ್ ಎಷ್ಟು ಮಾಡ್ಕೋತೀರಿ ನಾವು?
ನಾ ಮಾಡ್ಕೊಡ್ತೇನೆ ಅಂತ ಹೇಳೀನಿ.
ಎಷ್ಟು ವರ್ಷ ಆತ್ರಿ ನಮ್ಗೆ ಅಡ್ಡೆ ಆತ್ರಿ
ನೀವು ಅಂತಮ್ರ ಜಗಳ ಆಡ್ತೀರಿ, ನಾನು ತಂದು ಹಚ್ತೀರಿ ಇಲ್ಲಿ.
ಏನು ಸರ್? ಅದನ್ನ
ಏಯ್ ನೀ ಸುಮ್ಮನೆ ಎಲ್ಲ ಮಾಡಿಸ್ತಾನೆ, ನನ್ಗೆ ಗೊತ್ತೈತೆ ಹೆಂಗ್ ಮಾಡ್ಬೇಕಂತೇಳಿ. ಮಾಡ್ಸೋನ್ ಸುಮ್ಮನೆ ನೀನು ಹೇಳೇನಿ ನಿಮ್ಗೆ ಇಷ್ಟ್ರಿಗೆ.
ಮಳೆ ಭಾಳ ಆಗಿದ್ದಕ್ಕೆ ಸಚಿವ ಸಂತೋಷ್ ಲಾಡ್ ಅವರು ನವಲ್ಗುಂದಕ್ಕೆ ಬಂದಿದ್ರಪ್ಪ. ಅಕ್ಕಪಕ್ಕದ ಜನ ಮತ್ತು ತಮ್ಮ ಸಮಸ್ಯೆ ಹೇಳವ್ರಲ್ರಿ, ಆದ್ರೆ ಕೇಳವ್ರು ಬೇಕಲ್ರಿ. ಇಲ್ಲಿ ಕೇಳಿದ್ರೆ ಹೆಂಗೆ ಹೆಂಗೆ ನಡ್ಕೊಂಡ್ರೆ ನೀವೇ ನೋಡಿದ್ರಲ್ಲ ಈಗ. ಅಲ್ರಪ್ಪ, ಪಾಪ ಭಾಳ ದಿನಲಿಂತ್ರ ಭಾಳ ವರ್ಷಗಂಟ್ಲಿಂತ್ರ ತಮ್ಮ ಸಮಸ್ಯೆನ ಹೇಳಿದ್ರೆ ಅದನ್ನು ಉಸ್ತುವಾರಿ ಸಚಿವರು ಮಾಡಕ್ಕೆ ಮುಂದಾದ್ರೂ ಸ್ಥಳೀಯ ಶಾಸಕರು ಹೆಂಗೆ ನಡ್ಕೊಂಡ್ರು ನೋಡಿದ್ರಿ. ಆಯ್ತ್ರಪ್ಪ, ಇದೆಲ್ಲ ಸಮಸ್ಯೆ ಆಗಿದ್ದರ ನಡುವ ಒಂದಿಷ್ಟು ಗಿಮಿಕ್ ನಡೀತ, ಅದನ್ನು ನೀವು ಅಬ್ಸರ್ವ್ ಮಾಡಿರಿಲ್ಲ? ಮಾಡಿಲ್ಲಂದ್ರೆ ಈಗೊಮ್ಮೆ ಅದನ್ನು ಕೇಳ್ಬಿಡ್ರಿ.
ನೀವು ಅಂತಮ್ರ ಜಗಳ ಆಡ್ತೀರಿ, ನಾನು ತಂದು ಹಚ್ತೀರಿ ಇಲ್ಲಿ. ನೀವು ಅಂತಮ್ರ ಜಗಳ ಆಡ್ತೀರಿ, ನಾನು ತಂದು ಹಚ್ತೀರಿ ಇಲ್ಲಿ. ನೀವು ಅಂತಮ್ರ ಜಗಳ ಆಡ್ತೀರಿ, ನಾನು ತಂದು ಹಚ್ತೀರಿ ಇಲ್ಲಿ. ನೀವು ಅಂತಮ್ರ ಜಗಳ ಆಡ್ತೀರಿ, ನಾನು ತಂದು ಹಚ್ತೀರಿ ಇಲ್ಲಿ.
ಏನು ಸರ್? ಅದನ್ನ
ನವಲಗುಂದ ಶಾಸಕರು ಬಂಡಿವಾಡದ ಇಮಾಮ್ ಸಾಬಗ್ ಹಿಂಗೆ ಯಾಕೆ ಮಾತಾಡಿದ್ರ? ಅವ ಅಣ್ತಂಬ್ರ ಜಗಳ ಸಚಿವರಂತೆ ಕೇಳಕ್ಕೆ ಬಂದಿದ್ನ? ಹಂಗಂತನ ನಾವೇನು ಮಾಡಿದ್ವಿ ಅಂತಂದ್ರೆ ಬಂಡಿವಾಡಕ್ಕೆ ಹೋಗಿ ಇಮಾಮ್ ಸಾಬನ್ನ ಕೇಳಿದ್ವಿ, ಯಾಕ್ರಿಪ್ಪ ಸಾಹೇಬ್ರ ನೀವೇನು ಅಣ್ತಂಬ್ರ ಜಗಳ ತೊಗೊಂಡೋಗಿ ಮಿನಿಸ್ಟ್ರಂತೆ ಹೋಗಿದ್ರಿ ಅಂತ ಕೇಳಿದ್ವಿ. ಆಗ ಅವ ಹೇಳಿದ ಗೊತ್ತಾ?
ವಿಷಯ ಕೂನ್ರೆಡ್ಡಿ ಸಾಹೇಬ್ರು ಇದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡತ್ತಾರ ಇದನ್ನ ಕೇಸನ್ನ, ಈ ಸಮಸ್ಯೆನ ಏನ್ ದಾರಿ ತಪ್ಸೋ ಕೆಲಸ ಮಾಡ್ತಾರ. ಏನಂತ ಅಂದ್ರೆ ಈಗ ಅಂತಮ್ರ ಜಗಳನ ತಗೊಂಡು ಬಂದು ನೀವು ನನ್ ಮುಂದೆ ಹಾಕ್ತೀರಾ ಅಂತ ಹೇಳ್ತಾರೆ. ನಾವು ಯಾ ಅಂತಮ್ರ ಜಗಳ, ನಮ್ದು ಯಾವ್ದು ಅಂತಮ್ರ ಜಗಳ ಅಂತೂ ಇಲ್ಲ, ಇದು ಸುಳ್ಳು. ಇದು ನಮ್ದು ಸಮಸ್ಯೆ ಅಂತಂದ್ರೆ ಇಲ್ಲಿ ನಮ್ದು ಕಂದಾಯ ಗ್ರಾಮ ಆಗ್ಬೇಕಾಗಿತ್ತು. ಐದಾರು ಜಿ ಊರಿಗೆ ನನ್ನ ಕಂದಾಯ ಗ್ರಾಮ ಮಾಡ್ಬೇಕಂತ ಗೌರ್ಮೆಂಟ್ ಸಂಕ್ಷೆ ಮಾಡಿತ್ತು. ಅದ್ರೊಳಗೆ ಎಲ್ಲಾನು ಮಾಡಿದ್ರೆ ನಮ್ ಬಂಡವಾಳ ಒಂದೇ ಹಡಾಪಿಟ್ರ. ನಾವ್ ಯಾಕೆ ಇದನ್ನ ಮಾಡ್ರಿ ಅಂತ ಹೇಳಿದ್ದಕ್ಕ ನೀವು ಅಂತಮ್ರ ಜಗಳ ತೊಗೊಂಬಂದ್ ನನಗೆ ಹಾಕ್ತೀರಿ, ನಾ ಎಲ್ಲಿದ್ದ ಪರಿಹಾರ ಮಾಡ ಅಂತ ಹೇಳ್ತಾರೆ. ಇದು ಸುಳ್ಳು ಮೆಸೇಜ್, ಇದು ಒಂದೇ ಮಾತು. ಇನ್ನೊಂದು, ನಾವು ಅವ್ರ ಮನೆಗೂ ಹೋಗಿದ್ವಿ ಇದ್ರ ಬಗ್ಗೆ ಸಮಸ್ಯೆ ಕೇಳಾಕ. ಲಾಡ್ ಸಾಹೇಬ್ರ ಜೋಡಿನೂ ನಾವು ಕುಂತ್ ಮಾತಾಡಿದ್ವಿ ಇದ್ರ ಬಗ್ಗೆ. ಅವ್ರ ಏನಂದ್ರೆ ನೀವೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ರೆ ಅವ್ರಿಗೂ ಕೊಟ್ಟೇವ್ ನಾವು, ಕೂನ್ರೆಡ್ಡಿ ಸಾಹೇಬ್ರಿಗೂ ಕೊಟ್ಟೇವಿ. ಅವ್ರು ಕೂನ್ರೆಡ್ಡಿ ಸಾಹೇಬ್ ಇವರು ಲಾಡ್ ಸಾಹೇಬ್ರಿಗೆ ಏನ್ ಮೆಸೇಜ್ ಕೊಡ್ತಾರ ಅಂದ್ರೆ ಇವರು, ಇಲ್ಲ ರೀ ಸರ್, ಅದು ಕೋರ್ಟ್ ಬಿದ್ದೈತಿ, ಕೋರ್ಟ್ಲಿದ್ದ ಇದ್ದ ಆಗಿಲ್ಲ, ಅದಕ್ಕೆ ನಾವ್ ಏನ್ ಮಾಡಕ್ಕಾಗಲ್ಲ ಅಂತ.
ಸಂತೋಷ್ ಲಾಡ್.
ಕೋರ್ಟ್ ಬಿದ್ದೈತಿ ಅಂತ ಲಾಡ್ ಸಾಹೇಬ್ರು ಕ್ವಶನ್ ಮಾಡಿದ್ರ ಅದಕ್ಕೆ ಕೋರ್ಟ್ ಏನಂತ ನಿಮ್ಗೆ ಆರ್ಡರ್ ಕೊಟ್ಟೈತಿ ಅಥವಾ ಏನ್ ಮೆಸೇಜ್ ಕೊಟ್ಟೈತಿ ಅಥವಾ ಏನ್ ಕೇಸ್ ಅದ ಅಂತ ಕೇಳಿದ್ರ ಅದಕ್ಕೇನು ಇವ್ರ ಕಡೆ ಆನ್ಸರ್ ಇಲ್ಲ. ಮತ್ತೆ ನಾವ್ ಇವ್ರ ಕೋನರೆಡ್ಡಿ ಸಾಹೇಬ್ರಿಗೆ ಹೇಳಿ ಕರೆದು ಕೇಳಿದ್ರು, ಏನ್ರಿ ಇವ್ರ ಸಮಸ್ಯೆ ಐತೆ ಅಂದಾಗ, ಸರ್ ನಾವು ಬಗೆಹರಿಸ್ತೇವೆ ಅದನ್ನ, ನಮ್ಮ ಹತ್ರ ನೀವು ಬರ್ರಿ ನನಗ ಅಂತಾರೆ. ನಾವು ಮತ್ತೆ ಕೋನರೆಡ್ಡಿ ಸಾಹೇಬ್ರ ಮನೆಗಡೆ ಹೋದ್ವಿ ಬೆಳಿಗ್ಗೆ ಎಲ್ಲ ಸಾವಿರ ಜನ ಕರ್ಕೊಂಡು. ಅಲ್ಲಿ ಹೋದಾಗ ನನ್ನ ಮುಂದೆ ಏನ್ ಹೇಳ್ತಾರೆ ಗೊತ್ತೇನ್ರಿ, ಏನ್ ದೊಡ್ಡ ಸಮಸ್ಯೆ ಇಲ್ಲ ಅದ, ನೀವು ನೀವು ಅವ್ರ ಕೂಡ ಮಾತಾಡ್ಕೊಂಡು ಹೊಂದಾಣಿಕೆ ಆಗಿ ಬರ್ರಿ, ನಾನು ಐದು ನಿಮಿಷ ನಿಮ್ ಕೆಲಸ ಮಾಡಿ ಹೋಗಿತೀನಿ ಅಂತಾರ. ಹಂಗಾರೆ ಅವ್ರು ನಾವು ಹೊಂದಾಣಿಕೆ ಆಗ್ಬೇಕಾದ್ರೆ ನಾವು ಇವ್ರ ಕಡೆ ಯಾಕೆ ಹೋಗ್ತಿದ್ವಿ? ನಮ್ದೇನ್ ಜರೂರತ್ ಇತ್ತು ಅವ್ರ ಕಡೆ ಹೋಗೋದು? ನಾವು ಹೊಂದಾಣಿಕೆ ಮುಗಿಸ್ಕೋಬೋದಲ್ಲ, ನಾವು ಹೋಗಾತಿದ್ರೆ ಹೊಂದಾಣಿಕೆ ಆಗತ್ತಿಲ್ಲ, ನಮ್ಮ ಸಮಸ್ಯೆ ಪರಿಹಾರ ಪರಿಹಾರ ಒದಗಿಸ್ಕೊಡ್ರಿ ಅಂತ ಹೋಗತ್ತೀವಿ. ಇವರು ಗಂಡ ಹೆಂಡತಿ ಜಗಳ ತರ ಮಾತಾಡ್ತಾರ, ಒಂದಾಗಿ ಬರ್ರಿ ನಾವು ನಿಕಾ ಮಾಡ್ತೀನಿ ಮದುವೆ ಮಾಡ್ತೀನಿ ಅನ್ನೋ ತರ ಈ ಲೈನ್ ಬರ್ತೈತಿ. ಇದು ಈ ಸರಿನಾ ಇದು ಅವ್ರು ಮಾಡೋದ ವರ್ತನೆ ಮಾಡೋದು? ನೋಡ್ಬೋದು ನೀವು ನಿನ್ನೆ ಯಾವ ತರ ನಮ್ ಜೋಡಿ ವರ್ತನೆ ಮಾಡಿದ್ರು ಅಂತ.
ನಿನ್ನೆ ಹೌದೌದು.
ನಾವು ಮಾತಾಡಕ್ ಕೊಳ್ಳಿಲ್ಲ, ಮಾಡ್ಕೊರಂಗ ಅಂತ ಈ ತರ ಹವಾಜ್ ಮಾಡಿ ಮಾತಾಡ್ತಾರ ಅಂದ್ರೆ ನಾವು ಮತ್ತೆ ಇದು ಯಾವ ಲೆಕ್ಕಕ್ಕೆ ಬಂತು ಅಂತ ಅಂದ್ರೆ ನಮ್ದು ಏನು ವ್ಯಾಲ್ಯೂ ಇಲ್ಲ.
ಹೌದು.
ನೀ ಏನ್ ಅನ್ನೋದು ನನಗೆ ಗೊತ್ತೈತಿ ಅಂತ ಹೇಳ್ತಾರ ಅಂದ್ರೆ ನಾ ಏನಂತ ಅವ್ರಿಗೆ ಗೊತ್ತಿರೋ ಹೇಳ್ಬೇಕಲ್ಲ.
ಅಂದ್ರೆ ನಿಮ್ದು ಅವ್ರದ್ದು ವೈಯಕ್ತಿಕ ದ್ವೇಷ ಐತೆ ಅನ್ನೋರ್ಗತೆ ದ್ವೇಷ ಐತೆ ಅನ್ನೋರ್ಗತೆ ಮಾತಾಡಿದ್ರು ಅವ್ರು ನಿನ್ನೆ.
ವೈಯಕ್ತಿಕ ಏನ್ ದೋಷ ಇತ್ತಂತ, ಹಾ ವೈಯಕ್ತಿಕ ಏ ನೀ ಏನ್ ಅನ್ನೋದು ನಂಗೆ ಗೊತ್ತೈತಿ ಅಂತ ಅಂದ್ರೆ ನಾ ಏನ್ ಅನ್ನೋದು ನಂಗೆ ಏನ್ ಹೇಳ್ಬೋದಲ್ಲ.
ಹೌದೌದು.
ನಮ್ದೇನ್ರ ನಾ ಏನ್ರ ವೈಯಕ್ತಿಕ ದೋಷ ಐತಿ? ನಾನು ನನ್ನ ನನ್ನ ಸಾರ್ವಜನಿಕರು ಅದಾರ, ಅವ್ರನ್ನೆಲ್ಲಾರು ಕರ್ಕೊಂಡ್ ಬಂದೀವಿ.
ಸಮಸ್ಯೆ. ಹೌದು.
ಒಂದ್ ಮುಂಜಾನೆ ಎಂಟು ಗಂಟೆಗೆ ಬಂದು ಅವ್ರದ್ದು ದಾರಿ ಕಾಯಕತ್ತೇವ್ ನಾವು. ನಮ್ದು ಊಟ ಇಲ್ಲ, ಯಾವ ಅವ್ರು ಬಂದಿದ್ದು ಲೇಟ್ ಆಗಿ ಆದ್ರೂ ನಾವು ತಯಾರು ಮಾಡಿ ಅದ್ರದ್ದು ಅವ್ರಿಗೆ ವಿಚಾರ ಇಲ್ಲ. ನನ್ನ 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 ಕಡೆದಾರ ಇವರು, ನನಗೆ ಓಟ್ ಹಾಕಿ ನನ್ನ ತರ್ತಾರ, ಇವ್ರದ್ದು ಕಷ್ಟ ಸುಖ ನಾ ಭಾಗಿಯಾಗ್ಬೇಕನ್ನೋದು ಇವ್ರಿಗೆ ಇದಿಲ್ಲ. ಇವ್ರು ಹೊಳ್ಳಿ ಉಲ್ಟಾ ನಮ್ಗ ಹವಾಜ್ ಮಾಡ್ತಾರ.
ನೋಡಿದಿರಲ್ಲಪ್ಪ, ಸರಿ ಯಾವುದು, ಸುಳ್ಳು ಯಾವುದು, ಭಂಡ ಯಾವುದು, ಖರೆ ಯಾವುದು ಎಲ್ಲನೂ ನೀವೇ ತಿಳ್ಕೊಂಡ್ಬಿಡ್ರಪ್ಪ. ಯಾಕಂದ್ರೆ ನವಲಗುಂದ ವಿಧಾನಸಭಾ ಕ್ಷೇತ್ರದ ಪರಿಸ್ಥಿತಿ ಮತ್ತು ಜನರ ಪರಿಸ್ಥಿತಿ ಅದೋ ಗತಿ. ದೇವ್ರ ಕಾಪಾಡ್ಬೇಕ್ರಪ್ಪ. ಜಿಲ್ಲಾ ಉಸ್ತುವಾರಿ ಸಚಿವರ, ನೀವು ಇನ್ನೊಮ್ಮೆ ಭೇಟಿ ಕೊಟ್ಟರು ಇದೇ ಪರಿಸ್ಥಿತಿ ನೋಡ್ರಪ್ಪ. ನಿಮಗೂ ಒಂದು ಸಲ ವಿಚಾರ ಮಾಡಿರಿ. ನವಲಗುಂದ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಾಗ ಜನರು ನಿಮ್ಮ ಜೊತೆ ಮಾತಾಡಬೇಕು ಬ್ಯಾಡೋ, ಅದನ್ನು ಮೊದಲು ಅಲ್ಲಿ ಶಾಸಕರನ್ನ ಕೇಳೇ ಮುಂದೆ ಹೋಗ್ರಿ. ಇಲ್ಲಾಂದ್ರೆ ಜನ ನಿಮ್ಮ ಬಗ್ಗೆನೂ ತಪ್ಪು ತಿಳ್ಕೊತಾರ್ರಿ. ಸಂತೋಷ್ ಲಾಡ್ ಸಾಹೇಬ್ರ, ನೀವು ಭಾಳ ಒಳ್ಳೆಯ ಹೆಸರು ಮಾಡೀರಿ ಅನ್ನೋದನ್ನು ಜನರಿಗೆ ಗೊತ್ತಾಗೆ ಹಿಂಗೇನಾರ ನಡ್ಯಾಕತ್ತೈತೆ ನೋಡ್ರಿ ಮತ್ತೆ.